ದೇಶ ಕಾಯಲು ಮೋದಿ ಬೇಕು, ಕಾವೇರಿಯನ್ನ ಕಾಯಲು ದೇವೇಗೌಡರು ಅಥವಾ ಕುಮಾರಸ್ವಾಮಿ ಬೇಕು ಅಂತೇಳಿ ಪ್ರತಾಪ್ ಸಿಂಹ ಅವರು ಹೇಳಿಕೆಯನ್ನು ಕೊಟ್ಟಿದ್ರು. ಸೊ ಈ ಹೇಳಿಕೆಗೆ, ಪ್ರತಾಪ್ ಸಿಂಹ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟನ್ನು ಕೊಟ್ಟಿದ್ದಾರೆ. ಕಾವೇರಿಗೆ ದೇವೇಗೌಡ ಹಾಗೂ ಕುಮಾರಸ್ವಾಮಿ ಅವರ ಪಾತ್ರ ಏನು ಅಂತ ಪ್ರಶ್ನೆ ಹಾಕಿದ್ರು. ಪ್ರಧಾನಿ ಕೆಲಸವೇ ದೇಶ ಕಾಯೋದು, ರಕ್ಷಣೆ ಕೊಡೋದು. ಇಂದಿರಾಗಾಂಧಿ, ನೆಹರೂ, ರಾಜೀವ್ ಗಾಂಧಿ ಮಾಡಲಿಲ್ವಾ? ನರಸಿಂಹರಾವ್ ಮಾಡಲಿಲ್ವಾ? ಇವರ ಪಾತ್ರ ಅಂದ್ರೆ ಇವರ ಪಾತ್ರ ಏನು? ಹಾಗಾದ್ರೆ ದೇಶವನ್ನು ಕಾಯಲಿಲ್ವಾ ಇವರು ಅಂತೇಳಿ ಪ್ರಶ್ನೆಯನ್ನು ಹಾಕಿದ್ದಾರೆ. ಇವತ್ತು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆಯಲ್ಲಿ ಸಿದ್ದರಾಮಯ್ಯ ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿದ್ರು. ಅಂದ್ರೆ ಪ್ರಚಾರದ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ, ದೇಶ ಕಾಯಲು ಮೋದಿ ಬೇಕು, ಕಾವೇರಿಯನ್ನ ಕಾಯಲು ಕುಮಾರಸ್ವಾಮಿ ಬೇಕು ಅನ್ನೋ ಹೇಳಿಕೆಗೆ ಈ ರೀತಿಯಾಗಿ ಇವತ್ತು ತಿರುಗೇಟನ್ನ ಕೊಟ್ಟಿದ್ದಾರೆ.
ದೇಶ ಕಾಯಕ್ಕೆ ಅಂತಂದ್ರೆ ಪ್ರಕ್ಷುಬ್ಧತೆ ಕ್ರಿಯೇಟ್ ಮಾಡಿರೋರು ಯಾರು ದೇಶದಲ್ಲಿ? ಕಾಂಗ್ರೆಸ್ ಪಾರ್ಟಿ ಭಾರತ್ ಜೋಡೋ ಪಾದಯಾತ್ರೆ ಮಾಡಿದ್ರು ಅಲ್ವಾ? ಯಾತಕ್ಕೆ ಮಾಡಿದ್ರು? ಸಮಾಜ ಒಡೆಯಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಬಿಜೆಪಿ, ಅದಕ್ಕೋಸ್ಕರ ದೇಶ ಒಗ್ಗೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಪಾದಯಾತ್ರೆ. ನಾವು ಮಾಡಿದ್ರೆ ಅವ್ರು ಮಾಡಿದ್ರು. ಕಾವೇರಿ ಕಾಯಿರೇನು? ದೇವೇಗೌಡರು ಕುಮಾರಸ್ವಾಮಿದು ಏನು ಅವರ ಪಾತ್ರ ಕಾವೇರಿಗೆ? ಹೇಳಪ್ಪ, ಏನಾದ್ರು ಹೇಳಿದ್ರ? ಏನ್ ಮಾಡಿದೀನಿ ಅಂತ ಹೇಳಿದ್ರ? ರಾಮ್ ಸಿಂಹನಾರು ಹೇಳಿ ಕುಮಾರ್.
ಅಂದ್ರೆ ಅವ್ರು ಕುಮಾರಸ್ವಾಮಿ ಅವರು ಹೇಳ್ತಾರಲ್ಲ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.